ಪಿರಿಯಾಪಟ್ಟಣ ತಾಲೂಕು ಉಸ್ತುವಾರಿ ಅಧಿಕಾರಿ ನಾಗಪ್ರಶಾಂತ್ ರವರು ಶುಕ್ರವಾರದಂದು ಪಿರಿಯಾಪಟ್ಟಣ ತಾಲೂಕಿನ ಎಲ್ಲ ಇಲಾಖೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ತಹಸೀಲ್ದಾರ್ ಕುಯಿ ಅಹಮದ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಿಬಿ ಸುನಿಲ್ ಕುಮಾರ್ ಸೇರಿದಂತೆ ವಿವಿಧ ಇಲಾಖೆಗಳ ಮೇಲಾಧಿಕಾರಿಗಳು ಭಾಗವಹಿಸಿದ್ದರು. ಸಭೆಯಲ್ಲಿ ಎಲ್ಲ ಇಲಾಖೆಗಳ ಮಾಹಿತಿ ಪಡೆದುಕೊಂಡ ನಾಗಪ್ರಶಾಂತ್ ರವರು ಇಲಾಖೆಗಳಿಂದ ಸಾರ್ವಜನಿಕರಿಗೆ ಸಿಗುವ ಸವಲತ್ತುಗಳ ಬಗ್ಗೆ ಮಾಹಿತಿ ಪಡೆದುಕೊಂಡು ಪ್ರತಿಯೊಂದು ಇಲಾಖೆಗಳು ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸುವಂತೆ ಸೂಚಿಸಿದರು. ಈ ವೇಳೆ ಸಾರಿಗೆ, ಕೃಷಿ, ತೋಟಗಾರಿಕೆ, ಪಶುಪಾಲನೆ, ಪುರಸಭೆ, ಅರಣ್ಯ, ಶಿಕ್ಷಣ, ಆರೋಗ್ಯ ಸೇರಿದಂತೆ ವಿವಿಧ ಇಲಾಖೆಗಳ ಮಾಹಿತಿ ಪಡೆದುಕೊಂಡು ಸಲಹೆ ಸೂಚನೆ ನೀಡಿದರು.
ಅಂತ ಹೇಳ್ತಿದ್ರಲ್ಲ,
ಅಲ್ಲ, ಬ್ರಾಂಚಸ್ ಬೀಳ್ತಾ ಇರ್ತವೆ ಅವಾಗ ಅವಾಗ.
ಚಾನ್ಸಸ್ ಜಾಸ್ತಿ ಇದೆ ಅಂತ.
ಚಾನ್ಸಸ್ ಜಾಸ್ತಿ ಸರ್ ಅದಕ್ಕೆ.
ಯಾಕೆ ಅಷ್ಟೊಂದು ಅದ್ರ ಅದ್ರ ಬಗ್ಗೆ ಅಷ್ಟೊಂದು ಯಾಕೆ ಅಷ್ಟೊಂದು ಯೋಚನೆ ಮಾಡ್ಬೇಕು?
ಅಲ್ಲ, ನಾವು ನಾವು ಯಾಕಂದ್ರೆ ನಾವು ಬ್ಯೂ ಅದು ಚೆನ್ನಾಗಿ ಕಾಣಬೇಕು ರಸ್ತೆ ಅಂದ್ರೆ ಸ್ವಲ್ಪ ಫ್ಲವರ್ ಬಿಲ್ಡಿಂಗ್ ಸ್ಪೀಸೀಸ್ ಈ ತರ ಕಾನ್ಸೆಪ್ಟ್.
ಆ ನನ್ ಕಾನ್ಸೆಪ್ಟ್ ಚೆನ್ನಾಗಿ ಕಾಣಿಸೋದಲ್ಲ. ಆ ಥರ ಆಗಿದ್ರೆ ಇಲ್ಲಿ ಕಾಡ್ ಆಗ್ಬೇಕಿತ್ತು ಇಷ್ಟೊತ್ತಿಗೆ, ಅದು ಆಗಿಲ್ಲ.
ಬಟ್ ಜನರ ಸಪೋರ್ಟ್ ಬೇಕು ಸರ್.
ಆ, ಮಾಡ್ಕೊಂಡಿರೋದಕ್ಕೆ ಪ್ರಾಬ್ಲಮ್. ಕೃಷಿ ಹೊಂಡ ಎಷ್ಟಾಗಿದೆ ತಾಲೂಕಲ್ಲಿ?
ಸರ್, ಈಗ ಇಲ್ಲ ಸರ್, ನಮ್ಮಲ್ಲಿ ಕೃಷಿ ಭಾಗ್ಯ ಸ್ಕೀಮ್ ಇಲ್ಲ ಸರ್.
ಅಲ್ಲಪ್ಪ, ಲಾಸ್ಟ್ ಇಯರ್ ಮಾಡಿದವೇ ಇರುತ್ತಲ್ವಾ?
ಇಲ್ಲ ಇಲ್ಲ ಸರ್, ಕಳೆದ ಎರಡ್ ಸಾವಿರದ ಹದಿನೆಂಟಕ್ಕೆ ಮುಗ್ದೋಯ್ತು ಸರ್.
ಕೃಷಿ ಹೊಂಡ ಮಾಡೋದೇ ಬಿಟ್ಬಿಟ್ರ?
ಹಾಂ ಸರ್, ನರೇಗಾದಲ್ಲಿ ಸರ್ ನಾವು seven point five kilometers road side ತೊಗೊಂಡಿದ್ದೀವಿ ಸರ್.
ಏನ್ ಪ್ಲಾಂಟ್ ಹಾಕ್ತೀರಿ?
ಸರ್, ಮಹಾಗನಿ ಮತ್ತು ಹುಣಸೆ.
ನಿಮಗೆ ದುಡ್ಡಾಗೋದನ್ನೇ ಹಾಕ್ತೀರಾ?
ಹಾಂ ಸರ್, ರೈತ ಸರ್, ನಮಗೆಲ್ಲ ಸರ್, ನಾವು ರೋಡ್ ಸೈಡ್ ಹಾಕೋದನ್ನ ಆ ರೈತರಿಗೆ ಮರಪಟ್ಟ ಕೊಡ್ತೀವಿ ಸರ್, ಅದು ಅವರಿಗೆ ಬರುತ್ತೆ.
ಅಲ್ಲ, road side plantation twelve point five kilometres ತಗೊಂಡಿದ್ದೀವಿ.
Seven point five.
ನಿಮ್ಮಲ್ಲಿ ಏನೇನ್ ಪ್ಲಾಂಟ್ಸ್ ನಿಮ್ಗೆ?
ಅದು ಐದೇ ಜನ ಸರ್. ನರೇಗಾದಲ್ಲಿ ಇತ್ತು ಫಸ್ಟ್, ಈಗ ತೆಗೆದಾಕಿದ್ದಾರೆ.
ಹಾ.
ಅರ್ಧ ಎಕರೆದು. ಬಟ್ ಇವರು ಫಿಶ್ ಲ್ಯಾಂಡ್ಸ್ ಇದೆಯಲ್ಲ, ಅದನ್ನ ಎಷ್ಟು ಜನಕ್ಕೆ ಬೇಕಾದ್ರೂ ಕೊಡ್ತಾರೆ. ಅದು ಎಷ್ಟು?
ಅವ್ರು ಅವ್ರಿಗೆ ಅದರಿಂದ ದುಡ್ಡಾಗ ಏನು ಅವ್ರಿಗೇನು ಅವಶ್ಯಕತೆ ಇಲ್ಲ.
ಮಹಾಗನಿ ಸರ್, ಅದು ಮತ್ತು ಹುಣಸೆ, ಸ್ವಲ್ಪ ಇದು ನೇರಳೆ ಸರ್.
ಮಹಾಗನಿ ಟೀಕ್ ಇದೆ.
ಟೀಕು ಎಲ್ಲ ರೈತರ ಡಿಸ್ಟ್ರಿಬ್ಯೂಷನ್ಗೆ ಕೊಡ್ತೀವಿ ಸರ್. ಟೀಕೆಲ್ಲ ರೋಡ್ ಸೈಡ್ ಹಾಕಲಿಕ್ಕೆ ಮೆಜಾರಿಟಿ ಮಹಾಗನಿ, ಹುಣಸೆ, ಹೊಂಗೆ.
ಎದುರುಗಡೆ ಹಾಸ್ಪಿಟಲ್ ಒಳಗೆ ಜಾಗ ಬೇಕಾ ಇಲ್ಲ ಪುರಸಭೆ ಬೇಕಾ?
ಜಾಗ ಬೇಕು.
ಹಾಪ್ಕಾಮ್ಸ್ ಅಂತ ಏನೋ ಮಾಡ್ಬೇಕು ಅಂತಿದ್ದಾರೆ. ಅವ್ರಿಗೆ ನಿಮ್ಗೆ ಎಲ್ಲ ನಿಮ್ದೆ.
ಆಗಿದೆ ರಾಗಿ ಮತ್ತೆ ಭತ್ತನೂ ಬಂದಿದೆ ಸರ್.
ಭತ್ತ ಎಲ್ಲಿದೆ ಪಿರಿಯಾಪಟ್ಟಣದಲ್ಲಿ? ಒಂದೇ
ಹಾರಂಗಿ, ಇದು ಕಿತ್ತೂರು ಬೆಲ್ಟ್ ಅಲ್ಲಿ.
ಕಿತ್ತೂರು ಬೆಲ್ಟ್ ಬರುತ್ತಲ್ಲ ಸರ್, ಹಾರಂಗಿ ಬೆಲ್ಟ್.
ಅಲ್ಲಿಂದ ಬರ್ತದೆ.
ಹಾರಂಗಿ ಬೆಲ್ಟಲ್ಲೆಲ್ಲ ಬೆಳೀತಾರೆ.
ಹಾ, ಅಲ್ಲಿಂದ ಇಲ್ಲಿಗೆ ಬರ್ತದ? ಅವ್ರು ಹೆಂಗಿದ್ರೆ ಎತ್ತಂಗಿಲ್ಲ, ಅವ್ರಿಗೆ ಲೈಸೆನ್ಸ್ ಕೊಟ್ಬಿಟ್ಟಿದ್ದೀರ ನೀವು, ತೆಗಿಯಂಗಿಲ್ಲ ಅವ್ರನ್ನ. ಅಟ್ಲೀಸ್ಟ್ ಈ ತರ ಮಾಡ್ಬಿಟ್ಟು ಅದನ್ನ. ಹಾ, ಆ ತರ ಮಾಡಿದ್ರೆ ನನಗೆ ಕರೆಕ್ಟ್ ಚೆನ್ನಾಗಿದೆ ಅನಿಸ್ತಪ್ಪ. ನೀವು ಅದನ್ನ ಪ್ರಾಮಿಸ್ ಮಾಡಿ. ಮಿನಿಸ್ಟರ್ ಮಾತಾಡ್ಬೇಕು ಅಂದ್ರೆ ನಾನು ಮಾತಾಡ್ತೀನಿ, ನೀವು ಮಾತಾಡ್ತೀರಿ, ನೀವೇ ಕ್ರೆಡಿಟ್ ತಗೊಳ್ಳಿ, ನೀವೇ ಮಾತಾಡಿ ಮಾಡಿ. ನನಗೇನು ಬೇಜಾರಿಲ್ಲ. ಈಗ ಕರ್ಕೊಂಡೋಗಿ ಇವರಿಂದಾನೇ ಕ್ರೆಡಿಟ್ ತಗೊಳ್ಳಿ.